ನಮಸ್ತೆ, ನಾನು ಡಾಕ್ಟರ್ ದೀಪಾ. ಇವತ್ತಿನ ನಮ್ಮ ಟಾಪಿಕ್ ಅಂದರೆ ನಮ್ಮ ಫೇಸಲ್ಲಿ ಹೆಂಗೆ ಗ್ಲೋ ಇನ್ಕ್ರೀಸ್ ಮಾಡ್ಬೋದು ಅಂತ. ತುಂಬ ಜನಕ್ಕೆ ತುಂಬ ಡಲ್ ಆಗಿರುತ್ತಲ್ಲ, ಮತ್ತು ಏನಾದರೂ ಪಿಗ್ಮೆಂಟೇಷನ್ ಇದ್ದರೆ, ಅದೇ ಥರ ಟ್ಯಾನಿಂಗ್ ಇದ್ದರೆ, ನೀವು ಏನೇನೋ ಪ್ರಾಡಕ್ಟ್ಸ್ ಯೂಸ್ ಮಾಡಿಕೊಂಡು ಅದನ್ನ ಹೆಚ್ಚು ಮಾಡ್ಕೋಬೋದು, ಅಂದರೆ ಫೇಸ್ ಕ್ಲಿಯರ್ ಮಾಡ್ಕೋಬೋದು, ಫೇಸಿನ ಗ್ಲೋ ಇನ್ಕ್ರೀಸ್ ಮಾಡ್ಕೋಬೋದು ಅಂತ ನೋಡೋಣ. ಫಸ್ಟ್ ಕುಂಕುಮಾದಿ ತೈಲ. ಕುಂಕುಮಾದಿ ತೈಲ ನೀವು ರಾತ್ರಿ ಮಲ್ಕೋವಾಗ ಜಸ್ಟ್ 1 ಟು 2 ಡ್ರಾಪ್ಸ್ ನೀವು ಚೆನ್ನಾಗಿ ಕೈಯಲ್ಲಿ ಉಜ್ಕೊಂಡು ಮೆಲ್ಲ ಹಚ್ಕೋಬೋದು. ಅದು ಸರ್ಕ್ಯುಲರ್ ಮೋಷನ್ಸ್ ಕೊಟ್ಟರೆ ಒಳ್ಳೆಯದು ಮುಖದಲ್ಲಿ. ಕಣ್ಣಲ್ಲಿ ಮತ್ತು ಐಬ್ರೋಸಲ್ಲಿ ಹಚ್ಕೋಬೇಡಿ. ಮತ್ತು ಹಚ್ಕೊಳ್ಳೋಕ್ಕಿಂತ ಮುಂಚೆನೇ ಒಂಚೂರು ಎಲ್ಲಾದರೂ ಹಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡಿ ನೋಡೋದು ಒಳ್ಳೆಯದು. ಡ್ರೈ ಸ್ಕಿನ್ ಇರೋರಿಗೆ ತುಂಬ ಒಳ್ಳೆಯದು. ಆಯಿಲಿ ಸ್ಕಿನ್ನಿಗಿಂತ ಡ್ರೈ ಸ್ಕಿನ್ ಇರೋರಿಗೆ ಈ ಕುಂಕುಮಾದಿ ತೈಲಂ ಹಚ್ಕೊಂಡ್ರೆ ಒಳ್ಳೆ ಬೆನಿಫಿಟ್ ಸಿಗ್ತದೆ. ಅದು ನಿಮಗೆ ಹಚ್ಕೊಂಡು ಆ್ಯಕ್ಚುಲಿ ಸ್ವಲ್ಪ ದಿನ ಆದಮೇಲೆ ಗೊತ್ತಾಗುತ್ತೆ, ತುಂಬ ಗ್ಲೋ ಇನ್ಕ್ರೀಸ್ ಆಗುತ್ತೆ. ಮತ್ತು ಏನಾದರೂ ಕಲೆ ಎಲ್ಲ ಇದ್ದರೆ ಎಲ್ಲ ಹೋಗ್ತದೆ. ಹಂಗಾಗಿ ತುಂಬ ಒಳ್ಳೆಯದು ಅದು. ರಾತ್ರಿ ನೀವೇನಾದರೂ ಫಸ್ಟು ಫೇಸ್ನ ವಾಶ್ ಮಾಡಿಕೊಂಡು ಆಮೇಲೆ ಇದನ್ನು ಹಚ್ಕೊಂಡು 1 ಅವರ್ ಆದಮೇಲೆ ವಾಶ್ ಮಾಡ್ಬೋದು. ಹಗಲೊತ್ತು ಹಚ್ಕೊಳ್ಳೋದು ಬೇಕಾಗಿಲ್ಲ. ಅದೇ ಥರನ ಏಲಾದಿ ತೈಲಂ ಅಂತ ಇದೆ. ಅದು ನಿಮಗೆ ಅಲರ್ಜಿಕ್ ಡರ್ಮೆಟೈಟಿಸ್ ಆಗಿರ್ಬೋದು, ರಿಂಗ್ ವರ್ಮ್ ಇನ್ಫೆಕ್ಷನ್ ಆಗಿರ್ಬೋದು, ಅರ್ಟಿಕೇರಿಯಾ ಆಗಿರ್ಬೋದು, ಮತ್ತು ಕಲರ್ ಹೆಚ್ಚಾಗಲಿಕ್ಕೂ ಅದು ಹೆಲ್ಪ್ ಮಾಡ್ತದೆ. ಅದೇ ಥರ ನಾಲ್ಪಾಮರಾದಿ ತೈಲಂ ಅಂತ ಇದೆ. ಅದು ನಾನು ವೀಡಿಯೋಸ್ ಇದಕ್ಕಿಂತ ಮುಂಚೆನೂ ಹಾಕಿದ್ದೀನಿ. ಅದು ಮಕ್ಳಿಗೂ ಎಲ್ಲ ನಾವೀಗ ಅಂದರೆ ಲೇಡೀಸ್ ಡೆಲಿವರಿ ಆಗಿ 10 ಡೇಸ್ಗೆ ನಾವು ಮಕ್ಳಿಗೂ ಎಲ್ಲ ಹಚ್ಕೊಳ್ಳೋಕ್ಕೆ, ಬಾಡಿಗೆ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ನಾಲ್ಪಾಮರಾದಿ ತೈಲಂ ಕೊಡ್ತೀವಿ. ಅದು ಮತ್ತು ನಮಗೆ ಡರ್ಮೆಟೈಟಿಸಿಗೆ, ಅಲರ್ಜಿಕ್ ಏನಾದರೂ ಸ್ಕಿನ್ ಡಿಸಾರ್ಡರ್ಸ್ ಇದ್ದರೆ, ಮತ್ತು ಎಕ್ಸಿಮಾ, ಇದಕ್ಕೆಲ್ಲ ತುಂಬ ಒಳ್ಳೆಯದು. ಮತ್ತು ತುಂಬ ಜನಕ್ಕೆ ಮುಖದಲ್ಲಿ ಹೇಯರ್ಸ್ ಬರುತ್ತಲ್ಲ, ಅದಕ್ಕೆ ನೀವು ನಾರ್ಮಲ್ ಆಗಿ ನಿಮ್ಮ ಮನೆಯಲ್ಲೇ ಮಾಡಿರೋದು ಅರಿಶಿನ ಮತ್ತು ಕಡಲೆ ಹಿಟ್ಟು ಅದನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ರೆ ತುಂಬಾ ಅದು ಕಡಿಮೆ ಆಗ್ತದೆ. ಹಂಗಾಗಿ ತುಂಬ ಯೂಸ್ಫುಲ್ ಆಗಿರೋ ಪ್ರಾಡಕ್ಟ್ಸ್ ಇದೆ. ಅದು ನನ್ನ ಚಾನಲ್ ಹಾಕಿದ್ದೀನಿ, ನೀವು ವಿಸಿಟ್ ಮಾಡ್ಬೋದು. Thank you.